ರಾಗ=ಕಲ್ಯಾಣಿ.
ಸ್ಫುರದ್ಗಂಡಾಭೋಗ ಪ್ರತಿಫಲಿತತಾಟಂಕಯುಗಲಂ ಚತುಶ್ಚಕ್ರಂ ಮನ್ಯೇ ತವ ಮುಖಮಿದಂ ಮನ್ಮಥರಥಂ. ಯಮಾರುಹ್ಯ ದೃಹ್ಯತೆ ಅವನಿರಥಂ ಅರ್ಕ ಇಂದುಚರಣಂ ಮಹಾವೀರೋ ಮಾರಃ ಪ್ರಮಥಪತಯೇ ಸಜ್ಜಿತವತೆ. ಕೆನ್ನೆಗಳಮೇಲೆ ಪ್ರತಿಬಿಂಬಿಸುತ್ತಿರ್ಪ ಓಲೆಯನ್ನಾಂತ ಮೊಗಮಂ ಚತುಶ್ಚಕ್ರ ಮದನರಥವೆನ್ನುತಾ ಆನರಿದ ಪೆಂ ತದ್ರಥಾರೂಢನಾಗಿರ್ಪನು ಆ ಪಂಚಶರನು ಪನ್ನತಿಕೆಯಿಂದಿರ್ದು ವೀರಪಟುತಾನಾಗಿ ಭಿನ್ನಣದೊಳ್ ಅರ್ಕೇಂದುಗಳೇ. ರಥಾಂಗಗಳಾಗೆ ಸನ್ನಣದೊಳ್ ಇಳೆದೇರೊಳೊಪ್ಪುವ ಆ ಪ್ರಮಥಪತಿಯಂ ತಾನೇ ಪ್ರತಿಭಟಿಪನು. ಓ.
ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಶ್ರೀ ಗುರುಭ್ಯೋ ನಮಃ. ಪರಮಪೂಜ್ಯ ಶಂಕರ ಭಗವತ್ಪಾದರ ಪಾದಾರವಿಂದಗಳಲ್ಲಿ ಸಾಷ್ಟಾಂಗ ಪ್ರಣಾಮಗಳು. ಆಚಾರ್ಯರ ಶ್ರೇಷ್ಠ ಕೃತಿಗಳಲ್ಲಿ ಒಂದಾದ ಸೌಂದರ್ಯಲಹರಿಯ 59ನೇ ಶ್ಲೋಕವನ್ನು ಈಗ ನಾವು ಅವಲೋಕನ ಮಾಡ್ತಾ ಇದ್ದೇವೆ. ಸ್ಫುರದ್ಗಂಡಾಭೋಗ ಪ್ರತಿಫಲಿತತಾಟಂಕಯುಗಲಂ ಚತುಶ್ಚಕ್ರಂ ಮನ್ಯೇ ತವ ಮುಖಮಿದಂ ಮನ್ಮಥರಥಂ ಯಮಾರುಹ್ಯ ದೃಹ್ಯತ್ಯವನಿರಥಮರ್ಕೇಂದು ಚರಣಂ ಮಹಾವೀರೋ ಮಾರಃ ಪ್ರಮಥಪತಯೇ ಸಜ್ಜಿತವತೆ. ಆಚಾರ್ಯ ಶಂಕರರು ಉಪಮಾಲಂಕಾರದ ಮೂಲಕ ಈ ಶ್ಲೋಕದಲ್ಲಿ ತಾಯಿ ಭಗವತಿಯ ಮುಖದ ಸೌಂದರ್ಯವನ್ನು ವರ್ಣಿಸಿದ್ದಾರೆ. ಹೇ ಅಮ್ಮ, ನಿನ್ನ ಈ ಮುಖವು, ಇದಂ ಮುಖಂ, ಈ ಮುಖವನ್ನು ಸ್ಫುರದ್ಗಂಡಾಭೋಗ ಪ್ರತಿಫಲಿತ ತಾಟಂಕಯುಗಲಂ ಅಂದರೆ ಪದ ಪದಾರ್ಥಗಳ ವಿವರಣೆ ಈ ರೀತಿ ಇದೆ. ಹೊಳೆಯುತ್ತಿರುವ ಕೆನ್ನೆಗಳಲ್ಲಿ ಪ್ರತಿಬಿಂಬಿತವಾದ ಚಕ್ರಾಕಾರದ ಎರಡು ಬೆಂಡೋಲೆಗಳುಳ್ಳ ಚತುಶ್ಚಕ್ರಂ ನಾಲ್ಕು ಚಕ್ರಗಳ ಮನ್ಮಥರಥಂ ಮನ್ಮಥನ ರಥವನ್ನಾಗಿ ಅಹಂ ಮನ್ಯೆ ನಾನು ತಿಳಿಯುತ್ತೇನೆ. ಯಂ ಯಾವ ಆ ರಥವನ್ನು ಮಹಾವೀರ ಮಾರಃ ಮಹಾವೀರನಾದ ಮನ್ಮಥನು ಆರುಹ್ಯ ಏರಿಕೊಂಡು ಅರ್ಕೇಂದು ಚರಣಂ ಸೂರ್ಯಚಂದ್ರರೇ ಚಕ್ರಗಳಾಗಿರುವ ಅವನಿರಥಂ ಭೂಮಿಯನ್ನು ರಥವನ್ನಾಗಿ ಮಾಡಿಕೊಂಡ ಸಜ್ಜಿತವತೆ ಸಜ್ಜು ಮಾಡಿಕೊಂಡಿರುವ ಪ್ರಮಥಪತಯೇ ಅಂದರೆ ಪಶುಪತಿ, ವಿಶ್ವಪತಿ ಇತ್ಯಾದಿ ಯಾರನ್ನು ನಾವು ಸಂಬೋಧನೆ ಮಾಡ್ತೀವಿ ಹಾಗೆ ಆ ಪ್ರಮಥಗಣಪತಿಯವನು ಅಂತಹ ಪ್ರಮಥಪತಯೇ ಮಹೇಶ್ವರನಿಗೆ ದೃಹ್ಯತಿ ನೋವನ್ನುಂಟು ಮಾಡುತ್ತಾನೆ. ಒಟ್ಟಾರೆ ಈ ಶ್ಲೋಕದ ಸಾರಾಂಶ ಹೀಗಿದೆ. ಹೇ ತಾಯಿ, ನಿನ್ನ ಕೆನ್ನೆಗಳು ಎಷ್ಟು ಕಾಂತಿಮಯವಾಗಿದೆ, ಕಾಂತಿಯುತವಾಗಿದೆ ಅಂತಂದರೆ, ಎಷ್ಟು ಹೊಳಿತಾ ಇದೆ ಶುಭ್ರವಾಗಿ ಅಂತಂದರೆ, ಆ ಕಿವಿಯಲ್ಲಿ ಧರಿಸಿರುವ, ಹಿಂದಿನ ಶ್ಲೋಕದಲ್ಲಿ ಹೇಳಿದ್ದೀವಿ ಕರ್ಣಾಭರಣಗಳನ್ನು, ಅಂತಹ ಕಾಂತಿಯುತವಾದ ಕರ್ಣಾಭರಣಗಳು ಅಂದರೆ ಎರಡು ಬೆಂಡೋಲೆಗಳು ನಿನ್ನ ಮುಖದ ಮೇಲೆ ಪ್ರತಿಫಲಿತವಾಗ್ತಾ ಇದ್ದಾವೆ. ಆಗ ಈ ನಿನ್ನ ಮುಖ ನಾಲ್ಕು ಚಕ್ರಗಳ ಮನ್ಮಥನ ರಥವನ್ನು ಹೋಲ್ತಾ ಇವೆ. ಅಂದರೆ ಸಹಜವಾಗಿ ನಿನ್ನ ಕಿವಿಯಲ್ಲಿರುವ ಎರಡು ಬೆಂಡೋಲೆಗಳು ಮತ್ತು ಅಷ್ಟೊಂದು ಶುಭ್ರವಾದ ನಿನ್ನ ಆ ಕಪೋಲದಲ್ಲಿ ಪ್ರತಿಫಲಿತವಾದ ಇನ್ನೆರಡು ಬೆಂಡೋಲೆಗಳು ಒಟ್ಟು ಸೇರಿ ಚತುಶ್ಚಕ್ರದ ರಥದಂತೆ ನಿನ್ನ ಕಪೋಲ ಭಾಸವಾಗ್ತಾ ಇದೆ ಅಂತ ಅರ್ಥ. ಹೀಗೆ ನಾಲ್ಕು ಚಕ್ರಗಳ ನಿನ್ನ ಮುಖವೆಂಬ ರಥವನ್ನು ಮಹಾವೀರನಾದ ಮನ್ಮಥನು ಏರಿ ವಿಜಯಯಾತ್ರೆಗೆ ಹೊರಟಿದ್ದಾನೆ. ಎದುರುಗಡೆ ಬರ್ತಾ ಇದ್ದವರು ಯಾರು ಅಂತ ಕೇಳಿದಾಗ, ಸೂರ್ಯಚಂದ್ರರನ್ನೇ ಚಕ್ರವನ್ನಾಗಿಸಿಕೊಂಡ, ಭೂಮಿಯನ್ನು ರಥವನ್ನಾಗಿರಿಸಿಕೊಂಡ, ಆ ರಥವನ್ನು ಏರಿದ ತ್ರಿಪುರಾಂತಕನಾದ ಮಹೇಶ್ವರನು ಎದುರುಗಡೆ ಬರ್ತಾ ಇದ್ದಾನೆ. ಅವನ ಜೊತೆ ಹೋರಾಟ ಮಾಡಲಿಕ್ಕೆ ಹೊರಟಿದಾನೋ ಅನ್ನುವಂತೆ, ಆತನನ್ನು ನೋಯಿಸ್ಲಿಕ್ಕೆ ಹೊರಟಿದಾನೋ ಎನ್ನುವಂತೆ ಭಾಸವಾಗ್ತಾ ಇದೆ. ತ್ರಿಪುರ ಸುಂದರಿಯ ಎರಡು ಓಲೆಗಳು ಮತ್ತು ಅವುಗಳ ಪ್ರತಿಬಿಂಬದ ಎರಡು ಓಲೆಗಳು ಒಟ್ಟಾಗಿ ಚತುಶ್ಚಕ್ರಗಳು. ಶಿವನ ರಥಕ್ಕೆ ಎರಡು ಚಕ್ರಗಳಾದರೆ ಮನ್ಮಥನ ರಥಕ್ಕೆ ನಾಲ್ಕು ಚಕ್ರಗಳು ಇವೆ ಎನ್ನುವುದು ಅಭಿಪ್ರಾಯ. ಒಂದರ್ಥದಲ್ಲಿ ಶಿವನನ್ನೂ ಸಹ ಮೀರಿಸುವ ಹಾಗೆ ಈ ಭಗವತಿಯ ಆ ಮುಖಕಮಲ ಅಷ್ಟೊಂದು ಶುಭ್ರವಾಗಿದೆ. ಅಷ್ಟೇ ಅಲ್ಲ, ಚತುಶ್ಚಕ್ರಗಳನ್ನು ಚಲನೆ ಮಾಡುವ ಹಾಗೆ ರಥದ ರೂಪದಲ್ಲಿ ಅದು ಭಾಸವಾಗ್ತಾ ಇದೆ ಅನ್ನೋದು ಈ ಶ್ಲೋಕದ ಒಟ್ಟಾರೆ ತಾತ್ಪರ್ಯ. ಅಂತಹ ತಾಯಿ ಭಗವತಿ ನಮ್ಮೆಲ್ಲರನ್ನೂ ಕರುಣಿಸಲಿ. ಶ್ರದ್ಧಾಭಕ್ತಿಯಿಂದ ಶ್ರೇಷ್ಠವಾದ ಈ ಸೌಂದರ್ಯ ಲಹರಿಯನ್ನು ನಾವೆಲ್ಲರೂ ಪಠಿಸೋಣ. ಸರ್ವೇ ಜನಾಃ ಸುಖಿನೋ ಭವಂತು.